ಪ್ರಿಯ ವೀಕ್ಷಕರೇ, Alemari manasu motivation kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮಗೆಲ್ಲ ತಿಳಿದಿದೆ, ಬೆಂಗಳೂರಿನ ಬ್ರಿಗೇಡ್ ರೋಡ್ ರಸ್ತೆ ಎಷ್ಟು ಕ್ರೌಡ್ಫುಲ್ ಆಗಿರುತ್ತೆ, ಜನಜಂಗುಳಿಯಿಂದ ತುಂಬಿರುತ್ತೆ ಅಂತ. ಅಲ್ಲಿ ಹೆಚ್ಚಾಗಿ ನಮ್ಮ ದೇಶಿ ಸಂಸ್ಕೃತಿಯವ್ರಿಗಿಂತ ವಿದೇಶಿ ಸಂಸ್ಕೃತಿಯವರು ಕೂಡ ಬಹುಪಾಲು ಜನ ಅಲ್ಲಿ ಓಡಾಡ್ತಾ ಇರ್ತಾರೆ. ಆದರೆ ಇತ್ತೀಚೆಗೆ ಕೆಲವು ತಿಂಗಳುಗಳ ಹಿಂದೆ ಒಂದು ಸ್ವಾರಸ್ಯಕರವಾದಂಥ ಒಂದು ಘಟನೆ ನಡೆಯಿತು. ಅದೇನಪ್ಪ ಅಂತ ಹೇಳಿದ್ರೆ, ಸುಮಾರು ಇಪ್ಪತ್ತು ವರ್ಷ ವಯಸ್ಸಿನ ಸುಂದರವಾದ ಯುವತಿ ಕೈಯಲ್ಲಿ ಫಲಕಗಳನ್ನ, ಪ್ಲಕಾರ್ಡ್ಸ್ನ ಇಟ್ಕೊಂಡು ಆ ಪ್ಲಕಾರ್ಡ್ಸ್ ಮೇಲೆ ಬರೆದಿತ್ತು ಫ್ರೀ ಹಗ್ ಅಂತ ಹೇಳಿ. ಈಕೆ ಕೂಡ ಬಂದವ್ರಿಗೆ ಹೋಗೋರ್ಗೆ, ದಾರಿಲಿ ಹೋಗೋರ್ಗೆ ಬಂದವ್ರಿಗೆ ಎಲ್ಲ, ಹತ್ರ ಸುಳಿದವ್ರಿಗೆಲ್ಲ ಯಾರು ಬೇಕಾದ್ರೂ ಅಪ್ಕೋಬೋದು, free hugs, no problems, no problems ಅಂತ ಹೇಳ್ತಾ ಇದ್ರು. ಇದನ್ನ ಗಮನಿಸಿದಂಥ ಜನ ಕೆಲವು ಹೆಣ್ಮಕ್ಳು ಕೂಡ ಹಗ್ ಮಾಡ್ಕೊಂಡ್ರು, ಕೆಲವು ಗಂಡು ಮಕ್ಕಳು ಕೂಡ, ಯುವಕರು ಕೂಡ ಹಗ್ ಮಾಡಿದ್ರು. ಯಾರೆಲ್ಲ ಕೆಲವು ಯುವಕರು ಹಗ್ ಮಾಡಿದ್ದು ನೋಡಿರೋ ಅಲ್ಲಿದ್ದಂಥ ಯುವಕರು ಮಧ್ಯ ವಯಸ್ಸಿನವರೆಲ್ಲ ಮುಗಿಬಿದ್ರು, ನಾ ಮುಂದು ತಾ ಮುಂದು ಅಂತೇಳಿ ಹಗ್ ಮಾಡೋದಕ್ಕೆ. ಇದು ಎಲ್ಲಿವರೆಗೆ ಹೋಯ್ತಪ್ಪ ಅಂತ ಹೇಳಿದ್ರೆ, ಒಂದು ದೊಡ್ಡ ಕ್ಯೂನೇ ಫಾರಂ ಆಗೋಗ್ಬಿಡ್ತು, ಜನಜಂಗುಳಿನೇ ಸೇರ್ಕೊಂಡ್ಬಿಡ್ತು ಅಲ್ಲಿ. ಯಾವಾಗ ಈ ಜನಜಂಗುಳಿ ಸೇರ್ಕೊಳ್ತು ಆವಾಗ ಆವಾಗ ಅದನ್ನ ಕಂಟ್ರೋಲ್ ಮಾಡೋದಕ್ಕೆ ಪೊಲೀಸ್ನವ್ರು ಬರ್ಬೇಕಾಯ್ತು. ಪೊಲೀಸ್ನವ್ರು ಬಂದು ಜನಜಂಗುಳಿಯನ್ನ ಲಾಠಿ ಚಾರ್ಜ್ ಮಾಡಿ ಓಡಿಸ್ತಾರೆ. ಆಕೆಗೆ ಒಂದಷ್ಟು ಬುದ್ಧಿವಾದ ಹೇಳಿ ಬೈದು ಕಳಿಸ್ತಾರೆ. ಆಕೆ ಪೊಲೀಸ್ನವ್ರಿಗೆ ಏನು ರೆಸ್ಪಾನ್ಸ್ ಮಾಡಿದ್ಲು ಗೊತ್ತಾ? ಈ ಡಿಜಿಟಲ್ ಯುಗದಲ್ಲಿ ಎಲ್ಲರೂ ಬ್ಯುಸಿಯಾಗಿರ್ತಾರೆ, ಹೆಂಡತಿ ಮಕ್ಳಿಗೆ ಟೈಮ್ ಕೊಡೋಕ್ ಸಾಲದೆ ಇರ್ತಕ್ಕಂಥಷ್ಟು ಬ್ಯುಸಿಯಾಗಿರ್ತಕ್ಕಂಥ ಧಾವಂತದ ವೇಗದ ಬದುಕಿನಲ್ಲಿ ಎಷ್ಟೋ ಜನ ಉದ್ಯೋಗ ಅರಸ್ಕೊಂಡು ಬೆಂಗಳೂರಿಗೆ ಬಂದಿರ್ತಾರೆ. ಅವ್ರಿಗೆ ತಂದೆ ತಾಯಿ ಪ್ರೀತಿಯಿಂದ, ಅಕ್ಕ ತಂಗಿದಿರ ಪ್ರೀತಿಯಿಂದ, ಆ ಆ ಈ ವಂಚಿತರಾಗಿರ್ತಾರೆ, ಅಂಥವ್ರಿಗೆ ಒಂದು ಪ್ರೀತಿಯ ಅವಶ್ಯಕತೆ ಇದೆ. ಮತ್ತೆ ಈ ಬ್ಯುಸಿ ಲೈಫ್ನಲ್ಲಿ ಅವ್ರಿಗೆ ಒಂದು ಆ ಹಗ್ಗು ಮಾಡಿದಾಗ, ಅಪ್ ಒಂದು ಅಪ್ಪುಗೆ ಕೊಟ್ಟಾಗ, ಹಿತವಾದ ಅಪ್ಪುಗೆ ಕೊಟ್ಟಾಗ ಅವ್ರಿಗೆ ಒಂದು ಆಯಾಸ ಕಡಿಮೆ ಆಗುತ್ತೆ, ಅಸಹನೆ ಕಡಿಮೆ ಆಗುತ್ತೆ, ಶಾಂತಚಿತ್ತರಾಗಿ ಇರ್ತಾರೆ. ಒಂದು ಮನುಷ್ಯ ಮನುಷ್ಯರಲ್ಲಿ ಒಂದು ಬಾಂಧವ್ಯದ ಕೊಂಡಿ ಬೆಸುಗೆ ಬೆಸೆಯುತ್ತೆ. ಹೀಗೆ ಏನೋ ಒಂದು ತನ್ನ ತಾನ್ ತಾತ್ವಿಕ ನಿಲುವಿನ ಸಿದ್ಧಾಂತವನ್ನ ಒಪ್ಸಿದ್ದಾಳೆ. ಇದೆಲ್ಲ ಹೇಳೋದಕ್ಕೆ ಸರಿಯಮ್ಮ, ಇವತ್ತಿನ ನಮ್ಮ ಯುವಕರ ಮೂಡ್ಗೆ ಇವೆಲ್ಲ ಸರಿ ಹೊಂದೋದಿಲ್ಲ, ಏನಾರ ಅಚಾತುರ್ಯ ಆದ್ರೆ ಏನ್ ಮಾಡ್ತೀಯ, ಹೋಗಮ್ಮ ಅಂತ ಹೇಳಿ ಬೈದು ಕಳಿಸಿದ್ದಾರೆ. ಯಾರು? ಪೊಲೀಸ್ನವರು. ಈಕೆ ಹೇಳೋದನ್ನ ಸುಮಾರು ಜನ ಅಲ್ಲಿ ನಂಬಕ್ಕೆ ರೆಡಿ ಇಲ್ಲ. ಯಾಕೆ ಅಂತ ಹೇಳಿದ್ರೆ, ಈಗ ತುಂಬಾ ಜನ ಎನ್ ಜಿ ಒನವರು ವಿದೇಶಿ ಹಣಕ್ಕೆ ಮಾರು ಹೋಗಿ ವಿದೇಶಿಯರು ನಮ್ಮ ಸಂಸ್ಕೃತಿಯನ್ನ ನಮ್ಮ ಸಂಸ್ಕೃತಿಯನ್ನ ನಮ್ಮ ಧರ್ಮವನ್ನ, ನಮ್ಮ ದೇಶವನ್ನ ನಾಶ ಮಾಡಬೇಕು ಅಂತ ಹೇಳಿ ಅಲ್ಲಿಂದ ಹಣ ವರ್ಗಾವಣೆ, ಅಲ್ಲಿಂದ ಅಕ್ರಮವಾದ ಮನಿ ಸಪ್ಲೈ ಎಲ್ಲ ಆಗ್ತಾ ಇರುವಂಥದ್ದು ನೋಡ್ತಾ ಇದ್ದೀವಿ. ಅಂಥವರ ಹಾವಳಿ ಇತ್ತೀಚೆಗೆ ಜಾಸ್ತಿ ಆಗಿದೆ. ಆದ್ರಿಂದ ಇವ್ರನ್ನ ನಂಬೋದಕ್ಕೆ ಯಾರೂ ರೆಡಿ ಇರಲಿಲ್ಲ. ಒಂದು, ಇವ್ರು ಯಾವುದೇ ಉದ್ದೇಶ ಇಟ್ಕೊಂಡಿದ್ರು ನಮ್ಮ ಯುವಕರ ಮನಸ್ಸಿನೊಳಗಿನ ವಿಕಾರಗಳು ಚಾಚ್ಕೊಂಡ್ರೆ ಅನಾಹುತವೇ ಆಗುತ್ತೆ. ನಾವು ಪರೋಕ್ಷವಾಗಿ ಅನಾಹುತಕ್ಕೆ ಇನ್ನೊಂದು ಅವಕ ಆ ಅನೈತಿಕತೆಗೆ ಒಂದು ಅವಕಾಶ ಕೊಟ್ಟಂಗಾಗುತ್ತೆ. ಆದ್ರಿಂದ ಇದು ಆ ರೀತಿನಲ್ಲೂ ಒಂದಾದ್ರೆ, ಇನ್ನು ವೈಚಾರಿಕವಾಗಿ ನೋಡೋದಾದ್ರೆ ಇದೆಲ್ಲ ವಿದೇಶಿ ಮೂಲದ ದುಡ್ಡಿನಿಂದ, ಹಣದಿಂದ ಎನ್ ಜಿ ಒ ಸಂಸ್ಥೆಯವರು ನಮ್ಮ ದೇಶವನ್ನ ಒಡೆಯೋದಕ್ಕೆ, ನಮ್ಮ ಸಂಸ್ಕೃತಿಯನ್ನ ಶಿಥಿಲಗೊಳಿಸೋದಕ್ಕೆ ಹೂಡ್ತಾ ಇರ್ತಕ್ಕಂಥ ಸಂಚು ಇವೆಲ್ಲ. ನಮ್ಮ ಜನ ಏನಾಗ್ತಾ ಇದ್ದಾರೆ ಇತ್ತೀಚೆಗೆ ಅಂದ್ರೆ, ದುಡ್ಡು ಸಿಗುತ್ತೆ ಅಂದ್ರೆ ಏನ್ ಕೆಲಸ ಮಾಡೋದಕ್ಕೂ ರೆಡಿ ಇದ್ದಾರೆ ಅನ್ನುವಂಥ ಜನ ತುಂಬಾ ಜನ ಆಗ್ಬಿಟ್ಟಿದ್ದಾರೆ. ದೇಶದ ವಿರುದ್ಧ ಬೇಕಾದ್ರೆ ಮಾತಾಡ್ತಾರೆ, ಭಾಷೆ ವಿರುದ್ಧ ಬೇಕಾದ್ರೂ ಮಾತಾಡ್ತಾರೆ, ಧರ್ಮದ ವಿರುದ್ಧವಾಗಿ ಬೇಕಾದ್ರೆ ಮಾತಾಡ್ತಾರೆ, ಸಂಸ್ಕೃತಿ ವಿರುದ್ಧವಾಗಿ ಮಾತಾಡ್ತಾರೆ. ಒಟ್ಟಿನಲ್ಲಿ ಅವ್ರಿಗೆ ಬೇಕಾಗಿರ್ತಕ್ಕಂಥದ್ದು ದುಡ್ಡು. ಇಂಥ ಪರಿಸ್ಥಿತಿ ಬಂದು ಕೂತಿದೆ. ಇದಕ್ಕೆ ಸಮಾನಾಂತರವಾಗಿ ಮತ್ತೊಂದು ಉದಾಹರಣೆಯನ್ನು ಹೇಳ್ತೀನಿ ಗೆಳೆಯರೇ. ಹೀಗೆ ಒಂದು ನಾ ಮೂರ್ ನಾಲ್ಕು ವರ್ಷದ ಹಿಂದೆ ಒಂದು ಬಿರುಗಾಳಿ ಎದ್ದಂಗೆ ಎದ್ಬಿಡ್ತು. ಫ್ರೀ, ಈಗೇನು ಇವರು ಫ್ರೀ ಹಗ್ ಅಂತ ಹೇಳಿ ಬಂದಿದ್ದಾಳೆ ಹುಡುಗಿ, ಅದೇ ತರ ಫ್ರೀ ಕಿಸ್, ಮುಕ್ತವಾಗಿ ಮುತ್ತು ಕೊಡುವಂಥದ್ದು. ಯಾರಿಗೆ? ದಾರಿಲಿ ಹೋಗೋರ್ಗೆಲ್ಲ, ಅವ್ರವ್ರ ಹೆಂಡತಿರು ಅವ್ರ ಮಕ್ಕಳನ್ನ ಕರ್ಕೊಂಡ್ ಬಂದು, ಅವ್ರ ಸಂಗಾತಿಯವ್ರನ್ನ ಕರ್ಕೊಂಡ್ ಬಂದು, ಸಂಗಾತಿಯವ್ರನ್ನೆಲ್ಲ ಕರ್ಕೊಂಡ್ ಬಂದು ಮುತ್ತು ಕೊಡುವಂಥದ್ದು ಸಾರ್ವಜನಿಕವಾಗಿ ಒಂದು ಗೊತ್ತಾದ ಒಂದು ಪ್ರದೇಶದಲ್ಲಿ. ಅದಕ್ಕೆ ಅವತ್ತು ನಮ್ಮ ಸಿದ್ದರಾಮಯ್ಯನವ್ರ ಸರ್ಕಾರ ಇತ್ತು, ಆವತ್ತು ಕೂಡ ಒಂದ ಇಲ್ಲ ಆರೇಳು ವರ್ಷ ಆಯಿತು, ಅವಾಗ ಸಿದ್ದರಾಮಯ್ಯನವ್ರ ಸರ್ಕಾರವೇ ಇದ್ದದ್ದು. ಆ ಸಂದರ್ಭದಲ್ಲಿ ಪರ್ಮಿಷನ್ ಕೂಡ ತಗೊಂಡ್ಬಿಟ್ಟಿದ್ರು ಅವರು. ಈ ಫ್ರೀ ಕಿಸ್ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಂಥವ್ರು, ಮುಕ್ತವಾಗಿ ಮುತ್ತನ್ನ ಕೊಡುವಂತ ಒಂದು ಕಾರ್ಯಕ್ರಮ. ಇವೆಲ್ಲ ವಿದೇಶಿ ಕಾರ್ಯಕ್ರಮಗಳು, ಇದು ನಮ್ಮ ಸಂಸ್ಕೃತಿಗೆ ಒದ್ದುವ ಹೊಂದುವಂಥದ್ದಲ್ಲ ಇವು. ಆದ್ರೂ ಇವನ್ನೆಲ್ಲ ಯಾಕೆ ಮಾಡ್ತಾರೆ ಅಂದ್ರೆ, ಕೆಲವು ದೇಶದ್ರೋಹಿಗಳು ಈ ಒಂದು ಮುಕ್ ಎಲ್ಲದಕ್ಕೂ ಮುಕ್ತ ಮುಕ್ತ ಅಂತೇಳಿ ಫ್ರೀ ಟ್ರೇಡಿಂಗ್, ಗ್ಲೋಬಲೈಸೇಷನ್, ಲಿಬರಲೈಸೇಷನ್ ಇವೆಲ್ಲ ಯಾವಾಗ ಬಂತು, ಮುಕ್ತ ಮಾರುಕಟ್ಟೆ ಯಾವಾಗ ಬಂತು ನಮ್ಮ ದೇಶಕ್ಕೆ, ಯಾವಾಗ ಸರಕುಗಳು ಫ್ರೀಯಾಗಿ ನಮ್ಮಿಂದ ಅಲ್ಲಿಗೆ ಆಮದು ರಫ್ತು ಆಗಕ್ಕೆ ಶುರುವಾಯ್ತೋ, ಅದೇ ರೀತಿ ಅಲ್ಲಿಯ ನಡವಳಿಕೆಗಳು, ಅಲ್ಲಿಯ ಸಂಪ್ರದಾಯಗಳು, ಅಲ್ಲಿಯ ರೀತಿ ರಿವಾಜುಗಳು ಎಲ್ಲ ಮುಕ್ತ ಮಾರುಕಟ್ಟೆಗಳಲ್ಲಿ ಸರಕುಗಳು ಓಡಾಡ್ದಂಗೆ ಓಡಾಡುವಂಗೆ ಅಲ್ಲಿಂದ ಇಲ್ಲಿಗೆ ಓಡಾಡ್ತಾ ಇವೆ. ಇದಕ್ಕೆ ಮಾರು ಹೋಗಿರ್ತಕ್ಕಂಥ ಜನ, ಮತ್ತೆ ಅದಕ್ಕೆ ಆಸೆ, ಅವರ ದುಡ್ಡಿಗೆ ಮತ್ತೊಂದಕ್ಕೆ ಆಸೆ ಬೀಳುವಂಥ ಜನ, ದೇಶದ ಹಿತಾಸಕ್ತಿಗೆ ಬಲಿ ಕೊಡೋದಕ್ಕೆ ನಿಂತಿರ್ತಕ್ಕಂಥ ಬಹಳಷ್ಟು ಜನ ದೇಶದ್ರೋಹಿಗಳು ಇಂಥದಕ್ಕೆಲ್ಲ ಶಾಮೀಲಾಗಿ ಮಾಡ್ತಾರೆ. ಆದ್ರೆ ಈ ಐದು ವರ್ಷದಿಂದ ಈ ಫ್ರೀ ಫ್ರೀ ಕಿಸ್ ಅನ್ನೋದಕ್ಕೆ ಆಯೋಜನೆ ಮಾಡಿದ್ರಲ್ಲ, ಅದಕ್ಕೆ ಅವಕಾಶ ಕೊಡ್ಲಿಲ್ಲ ಅವತ್ತು ನಮ್ಮ ಸಂಪ್ರದಾಯವಾದಿಯ ಸಮಾಜ ಸಮಾಜದವರು ಎಲ್ಲ ಪ್ರತಿಭಟನೆ ಮಾಡ್ಲಿಕ್ಕೆ ಶುರುವಾದ್ರು. ಇದಕ್ಕೆ ಎದುರೇ ಸರ್ಕಾರ ಕೊಟ್ಟಿದ್ದಂತ ಅನುಮತಿಯನ್ನು ವಾಪಸ್ ಪಡ್ಕೊಬಿಡ್ತು. ಅದರಿಂದ ಆ ಕಾರ್ಯಕ್ರಮ ರದ್ದಾಯ್ತು. ಈ ರದ್ದಾದ್ಮೇಲೆ ಏನಾಯ್ತು ಅಂತ ಹೇಳ್ತೀರಿ, ರದ್ದಾದ ಒಂದು ಎರಡು ವರ್ಷಕ್ಕೆ ಇದನ್ನೆಲ್ಲ ಆಯೋಜನೆ ಮಾಡಿದ್ನಲ್ಲ, ಮುಖ್ಯವಾಗಿ ಒಬ್ಬ ಮುಖ್ಯವಾಗಿ ಆಯೋಜನೆ ಮಾಡಿದ್ನಲ್ಲ ಕೇರಳದವನು ಒಬ್ಬ, ಆ ಕ್ರಿಶ್ಚಿಯನ್ ಹೆಸರು ಏನೋ ಇದೆ ಒಂದು, ಆತ ಇದಾದ ಎರಡು ವರ್ಷದಲ್ಲಿ ಯಾವುದೋ ಒಂದು ಪ್ರಾಸ್ಟಿಟ್ಯೂಷನ್ ಪ್ರಾಸ್ಟಿಟ್ಯೂಷನ್ ಕೇಸಲ್ಲಿ ಸಿಕ್ಕಾಕೊಂಡ್ಬಿಡ್ತಾನೆ. ಎಲ್ಲ ಹೈಫೈ ಜನಗಳಿಗೆ ಸ್ತ್ರೀಯರನ್ನ ಸಪ್ಲೈ ಮಾಡುವಂತ ಒಂದು ವೃತ್ತಿಯಲ್ಲಿ ಅವನು ಸಿಕ್ಕಾಕೊಂಡ್ಬಿಡ್ತಾನೆ. ನೋಡಿ, ಇಂತೆ ತಲೆ ಹಿಡಕ ವೃತ್ತಿ ಮಾಡ್ತಾ ಇರ್ತಕ್ಕಂಥವ್ರು ದೇಶದ್ರೋಹಿಗಳು ಹಣಕ್ಕಾಗಿ ಮಾಡಬಾರ್ದಂಥ ಕೆಲಸವನ್ನು ಮಾಡಿ ಈ ದೇಶನ ಒಡೆಯೋದಕ್ಕೆ ಎಲ್ಲ ರೀತಿಯಿಂದಲೂ ಸಿದ್ಧರಾಗಿ ನಿಂತಿದ್ದಾರೆ. ಆದ್ದರಿಂದ ಯಾವುದೇ ಹೊಸ ರೂಪದಲ್ಲಿ ಏನೇ ಯೋಜನೆ ಹಾಕ್ಕೊಂಡು ಯಾವುದೇ ಒಂದು ಒಳ್ಳೆಯ ರೂಪದ, ಸೌಮ್ಯ ರೂಪದ, ಗುಣಾತ್ಮಕವಾದ ಯಾವುದೇ ವೇಷ ಹಾಕೊಂಡು ಬಂದ್ರೂ ಕೂಡ ಯಾರೂ ನಂಬುವಂಥ ಸ್ಥಿತಿನಲ್ಲೇ ಇಲ್ಲ. ಈಗ ಫ್ರೀ ಎಗ್ ಆಗಿರ್ಬೋದು, ಫ್ರೀ ಕಿಸ್ ಆಗಿರ್ಬೋದು, ಮುಕ್ತ ಅಪ್ಪುಗೆ ಮುಕ್ತ ಮುತ್ತು, ಇವೆಲ್ಲ ನಮ್ಮ ಸಂಸ್ಕೃತಿನಲ್ಲಿ ಕೇಳೋಕ್ಕೆ ಆಗತ್ತಾ? ಅಲ್ಲ, ಮಾಡುವಂಥ ಎಲ್ಲ ಮಾಡುವಂಥದ್ದೇ ಆದ್ರೂ ಯಾವುದನ್ನ ಎಲ್ಲಿ ಮಾಡಬೇಕು ಅನ್ನೋದನ್ನ ನಮಗೆ ನಮ್ಮ ಸಮಾಜ, ನಮ್ಮ ಸಂಸ್ಕೃತಿ ಕಲಿಸಿದೆ. ಈ ರೀತಿ ಎಲ್ಲ ಮಾಡಿಕೊಂಡು ಯಾವ ರೀತಿ ವ್ಯವಸ್ಥೆ ಎಲ್ಲ ಅವ್ಯವಸ್ಥೆ ಆಗ್ತಾ ಇದೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೀನಿ ಸ್ನೇಹಿತರೆ. ಇಷ್ಟನ್ನ ಹೇಳಿ ಇವತ್ತಿನ ಸಂಚಿಕೆನ ಮುಗಿಸ್ತೀನಿ. ಮತ್ತು ನಂದು ಹೊಸ ಚಾನಲ್ ಆಗಿರೋದ್ರಿಂದ ದಯಮಾಡಿ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ಇಷ್ಟವಾದರೆ ಲೈಕ್ ಕೊಡಿ, ಶೇರ್ ಮಾಡಿಕೊಳ್ಳಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿ ತನಕ bye bye, love you all, take care, ನಮಸ್ಕಾರ.